Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಯಾರೆಲ್ಲ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರೋ, ಯಾರೆಲ್ಲ first time YouTube channel create ಮಾಡ್ಕೊಂಡಿರೋ ಅಥವಾ ಎರಡು ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರಲ್ಲ, ನೀವು ಚಾನಲ್ ಕ್ರಿಯೇಟ್ ಮಾಡ್ಕೊಂಡು 1 ವರ್ಷ, 2 ವರ್ಷ, 3 ವರ್ಷ ಆದರೂ ಕೂಡ ಅವ್ರಿಗೆ ಈ ಒಂದು ವಿಡಿಯೋ ನೀವು ನೋಡಲೇಬೇಕು ಫ್ರೆಂಡ್. ಯಾಕಪ್ಪ ಅಂದರೆ ನೀವು ಯೂಟ್ಯೂಬ್ನಲ್ಲಿ ಒಂದು ಕನಸು ಇಟ್ಕೊಂಡು ಬಂದಿರ್ತಾರೆ ಯೂಟ್ಯೂಬರ್ಗೆ, ನಾನು ಕೂಡ ಯೂಟ್ಯೂಬರ್ ಆಗಬೇಕು, ನಾನು ಕೂಡ ಯೂಟ್ಯೂಬ್ನಲ್ಲಿ ಲಕ್ಷ ಗಂಟೆ ಅರ್ನ್ ಮಾಡಬೇಕನ್ನೋದು ನೀವು ಬಂದಿರ್ತೀರ. ಆದರೆ ಯೂಟ್ಯೂಬ್ನಲ್ಲಿ ಯೂಟ್ಯೂಬರ್ ಆಗೋದು ಅಷ್ಟು ಸುಲಭದ ಮಾತಲ್ಲ. ಆದರೆ ಯೂಟ್ಯೂಬರ್ ಆಗ್ಬೋದು, ಆದರೆ ಲಕ್ಷ ದುಡಿಯೋದು ಸುಲಭದ ಮಾತಲ್ಲ. ಯಾಕಪ್ಪ ಅಂದರೆ ಎಕ್ಸಾಂಪಲ್ ಹೇಳ್ತೀನಿ, ಯೂಟ್ಯೂಬ್ನಲ್ಲಿ 100% ಸಕ್ಸಸ್ ಆದವರು ಎಷ್ಟು ಪರ್ಸೆಂಟ್ ಅಂದರೆ, ಸಕ್ಸಸ್ಫುಲ್ ಅಂದರೆ ಒಂದು ತಿಂಗಳಿಗೆ $100 ಕಂಪ್ಲೀಟ್ ಯಾರು ಮಾಡ್ತಾರೋ, ನನ್ನ ಪ್ರಕಾರ ಯೂಟ್ಯೂಬ್ನಲ್ಲಿ ಅವರು ಕರೆಕ್ಟಾಗಿ ಕಂಟೆಂಟ್ ಮಾಡ್ತಾ ಇರ್ತಾರೆ, ಕರೆಕ್ಟಾಗಿ ಯೂಟ್ಯೂಬರ್ ಅಂತ ನಾನು ಗೆಸ್ ಮಾಡ್ತೇನೆ, ಅದು ನನ್ನ ತಗೊಂಡು. ಆದರೆ ಕೆಲವಷ್ಟು ಜನಕ್ಕೆ 6 ತಿಂಗಳಾದಮೇಲೆ $100 ಕಂಪ್ಲೀಟ್ ಆಗುತ್ತೆ, ಒಬ್ಬೊಬ್ಬರಿಗೆ ಒಂದು ವರ್ಷ ಆದಮೇಲೆ $100 ಕಂಪ್ಲೀಟ್ ಆಗುತ್ತೆ. ಇಂಥವ್ರಿಗೆ ಏನಾಗುತ್ತಂದರೆ, ಇಂಥವ್ರು ನೀವು ಲಕ್ಷ ಏನಾದರೂ ಅರ್ನಿಂಗ್ ಮಾಡ್ಬೇಕಂದ್ರೆ ಅರ್ನಿಂಗ್ ಮಾಡೋಕ್ಕೆ ಅಷ್ಟು ಸುಲಭ ಆಗಲ್ಲ ಫ್ರೆಂಡ್. ಯಾಕಂದರೆ ಯೂಟ್ಯೂಬ್ನಲ್ಲಿ 100 ಜನ ಯೂಟ್ಯೂಬರ್ ಅದಾರೆ ಅಂದರೆ ಅದರಲ್ಲಿ 10 ಜನ ಯೂಟ್ಯೂಬರ್ ಸಕ್ಸಸ್ ಕಂಡಿರ್ತಾರೆ. ಅಂದರೆ ಅವ್ರಿಗೆ ಅರ್ನಿಂಗ್ ಏನು ಬರ್ತಾ ಇರುತ್ತೆ ಅದು ಬರ್ತಾ ಇರುತ್ತೆ. ಒಂದು ತಿಂಗಳಿಗೆ $100, $200, $300 ಕೂಡ ಕಂಪ್ಲೀಟ್ ಮಾಡ್ತಾರೆ. ಆದರೆ ಕೆಲವಷ್ಟು ಜನ 90% ಜನ ಇದಾರಲ್ಲ, ಅವರು <clears throat> ಯೂಟ್ಯೂಬ್ನಲ್ಲಿ ಅರ್ನ್ ಮಾಡಬೇಕಂದ್ರೆ ಅವ್ರಿಗೆ 6 ತಿಂಗಳು, ಒಂದು ವರ್ಷ $100 ಕಂಪ್ಲೀಟ್ ಮಾಡೋಕ್ಕೆ ಆಗುತ್ತೆ. ಇಂಥವರು ಲಕ್ಷ ದುಡಿಯೋದು ಅಷ್ಟು ಸುಲಭದ ಮಾತಲ್ಲ. ಯಾರೂ ಕೂಡ ಲಕ್ಷ ದುಡಿತೀನಿ ಅಂತ ಯೂಟ್ಯೂಬಿಗೆ ಬರಬೇಡಿ. ನಾನು ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡ್ತೀನಿ, ನನ್ನ ಒಂದು ವಿಡಿಯೋ ಜನಕ್ಕೆ ತಲುಪುತ್ತೆ, ನನ್ನ ವಿಡಿಯೋ ಅವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ತಿಳ್ಕೊಂಡು ಬನ್ನಿ. ಇದರಲ್ಲಿ ಲಕ್ಷ ನಾನು ಅರ್ನ್ ಮಾಡ್ತೀನಿ ಅಂದವರು ನಿಮ್ಮ ಒಂದು ಕನಸು ಅಷ್ಟು ಸುಲಭದ ಮಾತಾಗಲ್ಲ. ಆದರೆ ನಿಮ್ಮ ಎಫೆಕ್ಟ್ ಮೇಲೆ ಇರುತ್ತೆ ಫ್ರೆಂಡ್, ಅದು ನೀವು ಮಾಡೋಕ್ಕಾಗಂತ ಆಗೋಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಿಮ್ಮ ಒಂದು ಎಫೆಕ್ಟ್ ಎಷ್ಟು ಹಾಕ್ತೀರೋ ಅದ್ರ ಮೇಲೆ ಮುಖ್ಯ ಆಗಿರುತ್ತೆ. ಈ ಸಾದಾ ಕಂಟೆಂಟ್ ಕೊಡ್ತೀರಿ ಅಂದರೆ ನಾವು ಹೇಳಿದ್ನಲ್ಲ, 6 ತಿಂಗಳಿಗೆ ಒಂದು ವರ್ಷಕ್ಕೆ $100 ಕಂಪ್ಲೀಟ್ ಆಗುತ್ತೆ. ಚೆನ್ನಾಗಿರೋಂಥ ಕಂಟೆಂಟ್ ಸ್ವಲ್ಪ ಎಫೆಕ್ಟ್ ಹಾಕಿ ಹಾಕ್ತೀರಂದರೆ ತಿಂಗಳಿಗೆ $100 ಕಂಪ್ಲೀಟ್ ಮಾಡ್ತೀರ. ಆ ರೀತಿ ಯೂಟ್ಯೂಬ್ನಲ್ಲಿ ನೀವೇನಾದರೂ ಸಕ್ಸಸ್ ಕಾಣಬೇಕಂದ್ರೆ ನಿಮ್ಮ ಒಂದು ಕೈಯಲ್ಲಿರುತ್ತೆ ಫ್ರೆಂಡ್. ನೀವು ಎಷ್ಟು ಎಫೆಕ್ಟ್ ಹಾಕ್ತೀರೋ ಅಷ್ಟು ಯೂಟ್ಯೂಬ್ನಲ್ಲಿ ಸಕ್ಸಸ್ ಆಗ್ತೀರ. ಅಂದರೆ ಈಗ ನೀವು ಹೇಗಪ್ಪ ಅಂದರೆ ದುಡ್ಡು ಖರ್ಚು ಮಾಡಿ ಅದನ್ನು ಕಂಟೆಂಟ್ ಮಾಡ್ತೀರಂದ್ರೆ ಓಕೆ, ಆದರೆ ನಿಮ್ಮ ಮಾತಲ್ಲೇ ಏನಾದರೂ ಇದೆ ಅಂದರೆ ಅಲ್ಲೂ ಕೂಡ ನೀವು ಸಕ್ಸಸ್ ಕಾಣ್ತೀರ. ಆದರೆ ಸಾದಾ ಒಂದು ಮೀಡಿಯಮ್ ಏನಪ್ಪ ಸಾದಾ ಮಾಡ್ತೀನಿ ಅಂದರೆ ನೀವು ನಾ ಹೇಳಿದ್ದೆಲ್ಲ 6 ತಿಂಗಳಿಗೆ ಒಂದು ವರ್ಷಕ್ಕೆ $100 ಕಂಪ್ಲೀಟ್ ಆಗುತ್ತೆ. ಒಂದು ವರ್ಷಕ್ಕಿಲ್ಲ ಅಂದರೆ ಒಂದು 20,000 ಬರುತ್ತೆ ಅಷ್ಟೇ. ಆ ಲಕ್ಷ ಗಂಟೆ ದುಡಿಯೋಕ್ಕೆ ಅಷ್ಟು ಸುಲಭದ ಮಾತಲ್ಲ ಯೂಟ್ಯೂಬ್ನಲ್ಲಿ ಫ್ರೆಂಡ್. ಅದು ಲಕ್ ಇರಬೇಕು. ಲಕ್ ಕ್ಲಿಕ್ ಆದರೆ ನೀವು ಲಕ್ಷ ಗಟ್ಟಲೆ ಅರ್ನಿಂಗ್ ಮಾಡ್ಬೋದು ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಯಾಕೆ ತಿಳಿಸಿದೆ ಅಂದರೆ, ಆ ಯೂಟ್ಯೂಬ್ನಲ್ಲಿ ಭಾಳ ಜನ ಲಕ್ಷ ಮಾಡಬೇಕಂತ ಬಂದಿರ್ತಾರೆ. ಕೆಲವೊಂದಿಷ್ಟು ಜನ ಯೂಟ್ಯೂಬೇ ಬಿಟ್ಬಿಡ್ತಾರೆ, ಕೆಲವೊಂದಿಷ್ಟು ಜನ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡ್ಕೊತ ಹೋಗ್ತಾರೆ, ಕೆಲವೊಂದಿಷ್ಟು ಜನ ಯೂಟ್ಯೂಬ್ನಲ್ಲಿ ಅರ್ನಿಂಗ್ ಮಾಡಿ ಬಿಟ್ಟಿದ್ದಾರೆ. ಇದನ್ನು ನಾನು ನೋಡಿದ್ದೀನಿ. ಯೂಟ್ಯೂಬ್ನಲ್ಲಿ 3-4 ಪೇಮೆಂಟ್ ತೊಗೊಂಡು ಯೂಟ್ಯೂಬ್ ಚಾನಲ್ ಬಿಟ್ಟಿದ್ದವರು ನಾನು ನೋಡಿದ್ದೀನಿ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ ಅಂತ ತಿಳಿಸಿದ್ದೀನಿ. ನಾನು ಕೂಡ ಇಷ್ಟೇ ದುಡ್ಡು ಮಾಡಬೇಕು, ಅಷ್ಟೇ ಮಾಡಬೇಕು ಅನ್ನೋದಿಲ್ಲ. ನನ್ನ ಒಂದು ವಿಡಿಯೋ ಜನಕ್ಕೆ ಹೆಲ್ಪ್ ಆದರೆ ಸಾಕು. ನನಗೆ ಒಂದು $100 ಒಂದು ವರ್ಷಕ್ಕೆ ಕಂಪ್ಲೀಟ್ ಆದರೂ ಪರವಾಗಿಲ್ಲ ಅನ್ನೋ ರೀತಿಗೆ ನಾನು ಯೂಟ್ಯೂಬ್ಗೆ ಬಂದಿದ್ದೀನಿ ಫ್ರೆಂಡ್. ಫ್ರೆಂಡ್, ನೀವು ಯಾವ ರೀತಿ ಇದ್ದೀರ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಸಿಗೋಣ. Take care, bye friend.